ಹಲೋ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. Seetharama ಧಾರಾವಾಹಿಯ ಮಂಗಳವಾರದ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಟಿವಿಗೂ ಮುಂಚೆ ಒಂದು ಪೂರ್ತಿ ವಿಡಿಯೋನ ನೋಡಿಕೊಂಡು ಬರೋಣ ಬನ್ನಿ. ಅದಕ್ಕೂ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ಹಾಗೆ ವಿಡಿಯೋ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನ್ ಅನ್ನ ಕ್ಲಿಕ್ ಮಾಡಿ. Seetharama ಧಾರಾವಾಹಿಯ ಸಂಚಿಕೆಯಲ್ಲಿ ಮೊದಲಿಗೆ ಅಂಜಲಿ ಮತ್ತು ಆರ್ ಪಿ ಇಬ್ಬರು ಕೂಡ ದೇವಸ್ಥಾನದಲ್ಲಿ ಭೇಟಿಯಾಗಿ ಮಾತಾಡ್ತಾ ಇರ್ತಾರೆ. ಆಗ ಅಂಜಲಿ, ರಾಮು ಅವರೇ, ನಾಳೆ ನಮ್ಮ ಶ್ರೀರಾಮಣ್ಣನ ಎಂಗೇಜ್ಮೆಂಟ್ ಇದೆ, ಬಂದರೆ ಎಲ್ರಿಗೂ ನಿಮ್ಮನ್ನು ಪರಿಚಯ ಮಾಡಿಕೊಡ್ತೀನಿ ಅಂತ ಹೇಳಿದ್ರೆ, ಆಗ ಆರ್ ಪಿ ನನಗೆ ಕೆಲಸ ಸಿಕ್ಕಿದ ತಕ್ಷಣ ಫಸ್ಟು ನಿಮ್ಮ ಮನೆಗೇ ಬರ್ತೀನಿ, ನೀವು ನಿಮ್ಮ ಅಣ್ಣನ ನಿಶ್ಚಿತಾರ್ಥ ಇರೋದ್ರಿಂದ ಎಲ್ಲಿ ಬ್ಯುಸಿಯಾಗಿ ನನ್ನ ಮರ್ತು ಬಿಡ್ತೀರೋ ಅಂತ ಕೇಳ್ತಾರೆ. ಆಗ ಅಂಜಲಿ ಅವರು, ನಾನು ಯಾಕೆ ಮರೀಲಿ ರಾಮು ಅವರೇ, ಅದು ಅಲ್ಲದೆ ಫೋನಲ್ಲೆಲ್ಲ ಮಾತಾಡ್ತಾನೆ ಇರ್ತೀವಿ ಅಲ್ವಾ ಅಂತ ಹೇಳ್ತಾರೆ. ಆಗ ಆರ್ ಪಿ, ಏನೇ ಆಗಲಿ ನನಗೆ ನಿಮ್ಮನ್ನು ನೋಡದೆ ಇರೋದಕ್ಕೆ ಆಗೋದಿಲ್ಲ ಅಂಜು ಅವರೇ, ನನಗೆ ಅಂತ ಇರೋ ಜೀವ ಅಂದರೆ ಅದು ನೀವು ಮಾತ್ರ, ನೀವೇನಾದರೂ ನನ್ನನ್ನು ಮರೆತರೆ ಆ ಕ್ಷಣನೇ ನನ್ನ ಸಾವಾಗುತ್ತೆ ಅಂತ ದೊಡ್ಡ ಡ್ರಾಮಾನೇ ಮಾಡ್ತಾ ಇದ್ದಾರೆ. ಆಗ ಅಂಜು ಅವರು, ನಾನು ಯಾವುದೇ ಕಾರಣಕ್ಕೂ ನಿಮ್ಮನ್ನು ಮರೆಯೋದಿಲ್ಲ ಅಂತ ಹೇಳ್ತಾರೆ. ಆಗ ಆರ್ ಪಿ, ಅಂಜು ಪ್ರೇಮಿಗಳಾಗಿರೋದಕ್ಕೂ ಮತ್ತು ಗಂಡ ಹೆಂಡತಿ ಆಗೋಕ್ಕೂ ತುಂಬಾ ವ್ಯತ್ಯಾಸ ಇದೆ, ನಾನು ನೀವು ಗಂಡ ಹೆಂಡತಿ ಆದರೆ ಯಾವುದೇ ಕಾರಣಕ್ಕೂ ದೂರ ಆಗೋದಿಲ್ಲ ಅಂತ ಹೇಳ್ತಾರೆ. ಆಗ ಅಂಜಲಿ ಅವರು, ನಾವು ಇವಾಗ್ಲೂ ಹತ್ರನೇ ಇದ್ದೀವಿ, ಯಾಕೆ ಈ ರೀತಿ ಹೇಳ್ತಾ ಇದ್ದೀರಾ ಅಂತ ಕೇಳ್ತಾರೆ. ಆಗ ಆರ್ ಪಿ ಅಕ್ಕಪಕ್ಕ ಅಲ್ಲೇ ಯಾರೂ ಇಲ್ಲದೆ ಇರೋದನ್ನು ನೋಡಿ ಒಳ್ಳೆಯ ಸಮಯ ಅಂತ ಅಂದ್ಕೊಂಡು ನೀವು ನನ್ನಿಂದ ದೂರ ಆಗಬಾರ್ದು ಅಂದರೆ ಉಳ್ದಿರೋದು ಒಂದೇ ದಾರಿ ಅಂತ ತಾಳಿನ ಕಟ್ಟೇ ಬಿಡ್ತಾನೆ. ಆಗ ಅಂಜಲಿ ಅವರು, ರಾಮು ಅವರೇ ಬೇಡ ರಾಮು ಅವರೇ, ಏನು ಮಾಡ್ತಾ ಇದ್ದೀರಾ ರಾಮು ಅವರೇ, ನೀವು ಮಾಡ್ತಾ ಇರೋದು ತಪ್ಪು ರಾಮು ಅವರೇ ಅಂತ ಹೇಳಿದ್ರು. ಅಂಜಲಿ ಒಪ್ಪಿಗೆ ಇಲ್ಲದೆ ತಾಳಿನ ಕಟ್ಟೇ ಬಿಡ್ತಾರೆ. ಆಗ ಅಂಜಲಿ ಅವರು, ರಾಮು ಅವರೇ ನೀವು ಮಾಡಿರೋದು ತಪ್ಪು, ಮನೆಯವರು ಎಲ್ಲರೂ ಒಪ್ಪಿಸಿ ಮದುವೆ ಆಗಬೇಕು ಅಂತ ನಾನು ಅಂದ್ಕೊಂಡಿದ್ದೆ, ನೀವು ಮಾಡಿರೋ ಈ ಕೆಲಸನ ಯಾರನ್ನು ಕೂಡ ಮದುವೆ ಅಂತ ಒಪ್ಕೊಳ್ಳಲ್ಲ ಅಂತ ಹೇಳಿ ಅಳ್ತಾನೆ ಇರ್ತಾರೆ. ಆಗ ಆರ್ ಪಿ, ಅಂಜು ಅವರೇ ನಿಮ್ಮ ಮನಸ್ಸಿಗೆ ತುಂಬಾ ನೋವಾಗ್ತಿದೆ ಅಂತ ನನಗೆ ಗೊತ್ತು, ನನ್ನಿಂದ ನೀವು ದೂರ ಆಗಬಾರ್ದು ಅಂತ ನಾನು ಈ ರೀತಿ ಮಾಡಿದೆ, I am really sorry Anju ಅವರೇ ಅಂತ ಹೇಳಿ ನಗ್ತಾ ಇರ್ತಾರೆ. ಇದೆಲ್ಲ ಆರ್ ಪಿ ಕನಸಾಗಿರುತ್ತೆ. ಆಗ ಅಂಜಲಿ, ನಮ್ಮ ಅಣ್ಣನ ಎಂಗೇಜ್ಮೆಂಟ್ಗೆ ನೀವು ಬರಲೇಬೇಕು ರಾಮು ಅವರೇ ಅಂತ ಕರಿತಾ ಇದ್ರೆ, ಆಗ ಆರ್ ಪಿ ತಾಳಿನ ಹಿಡ್ಕೊಂಡು, ನಾಳೆ ನಡೆಯೋದು ನಿಮ್ಮ ಅಣ್ಣನ ನಿಶ್ಚಿತಾರ್ಥ ಅಲ್ಲ, ನನ್ನ ಮದುವೆ ಹಾಳಾದ್ ರಾಮ ಅಂತ ಬೈಕೊಳ್ತಾ ಇರ್ತಾರೆ. ಆಗ ಅಂಜಲಿ ಅವರು, ಯಾರು ಹಾಳಾದ್ ರಾಮ ಅಂತ ಬೈಕೊಳ್ತಾ ಇದ್ದೀರಲ್ಲ ಅಂತ ಕೇಳಿದ್ರೆ, ಆಗ ಆರ್ ಪಿ, ನಾನೇ ಅಂಜು ಅವರೇ, ನನಗೆ ನಿಮಗೆ ನಾನು ಈ ಕ್ಷಣನೇ ತಾಳಿ ಕಟ್ಬಿಟ್ಟಿದ್ದೀನಿ, ಇದೇ ಜಾಗದಲ್ಲಿ ಅಂಜೋರೆ ಆ ಥರ ಕನಸು ಬಿತ್ತು ಮಠ ಮಠ ಮಧ್ಯಾಹ್ನದಲ್ಲಿ, ನನ್ನ ಕನಸು ಯಾವಾಗ ನಿಜ ಆಗುತ್ತೆ ಅಂತ ಕೇಳ್ತಾರೆ. ಆಗ ಅಂಜಲಿ ಅವರು, ಅದೇಗೆ ಆಗುತ್ತೆ, ನಮ್ಮ ಮದುವೆನ ಅಣ್ಣಂದ್ರು ಒಪ್ಕೋಬೇಕು, ಎಲ್ಲರ ಆಶೀರ್ವಾದದಿಂದ ನಮ್ಮ ಮದುವೆ ಆಗಬೇಕು ಅಂತ ಹೇಳಿದ್ರೆ, ಆಗ ಆರ್ ಪಿ ನಿಮ್ಮ ಅಣ್ಣಂದ್ರ ಪರ್ಮಿಷನ್ನ ಕೇಳಿ ನನ್ನನ್ನು ಪ್ರೀತಿ ಮಾಡಿದ್ರ ಅಂತ ಕೇಳ್ತಾರೆ. ಆಗ ಅಂಜಲಿ ಅವರು, ಪ್ರೀತಿ ಅನ್ನೋದು ಎರಡು ಮನಸ್ಸಿಗೆ ಸಂಬಂಧಪಟ್ಟಿದ್ದು, ಮದುವೆ ಅನ್ನೋದು ಎರಡು ಕುಟುಂಬಗಳಿಗೆ ಸಂಬಂಧಪಟ್ಟಿದ್ದು ರಾಮು ಅವರೇ, ಮೊದಲು ಅಗಲ್ಗನ್ಸ್ ಕಾಣೋದನ್ನು ಬಿಟ್ಟು ನಮ್ಮ ಅಣ್ಣನ ಹತ್ರ ಬಂದು ಪರಿಚಯ ಮಾಡ್ಕೊಳ್ಳಿ, ಮುಂದಿಂದು ಎಲ್ಲಾನು ಅವರೇ ನೋಡ್ಕೊಳ್ತಾರೆ ಅಂತ ಹೇಳಿ ಅಲ್ಲಿಂದ ಹೋಗ್ತಾರೆ.
ಆಗ ರುದ್ರಪ್ರತಾಪು ನಾನು ಮದುವೆ ಆಗೋಣ ಅಂತ ಅಂದರೆ ಅಣ್ಣಂದ್ರು ಒಪ್ಕೋಬೇಕು ಅಂತಾಳೆ. ನಾನು ಆದಷ್ಟು ಬೇಗ ಮದುವೆ ಆಗೇ ಆಗ್ತೀನಿ ಅಂತ ಮನಸ್ಸಲ್ಲಿ ಅಂದ್ಕೊಳ್ತಾರೆ. ಈ ಕಡೆ ಆರ್ ಪಿ ಭಾರ್ಗವಿಗೆ ಫೋನ್ ಮಾಡಿ ನಾನು ಮೋಸಗಾರನ ಅಂತ ಹಾಡು ಹೇಳ್ತಾ ಇರ್ತಾರೆ. ಈ ಹಾಡನ್ನು ಸೀತಾ ಹತ್ರ ಹೇಳೋಣ ಅಂದರೆ ಮೋಸಗಾರ ಅಂತಾಳೆ. ಆದರೆ ನಾನು ನಿಮಗೆ ಯಾವ ಮೋಸನೂ ಮಾಡಿಲ್ಲ, ಸೀತಾನ ಮದುವೆ ಆಗು ಅಂತ ಜೈಲಿಂದ ಬಿಡಿಸಿ ನಿಮ್ಮ ಮಗನ ಜೊತೆ ಮದುವೆ ಮಾಡ್ತಾ ಇದ್ದೀರಾ. ನಾಳೆ ಸೀತಾಗೂ ಮತ್ತು ನಿಮ್ಮ ಮಗನಿಗೂ ಎಂಗೇಜ್ಮೆಂಟ್ ಇದೆ ಅನ್ನೋ ಸುದ್ದಿ ಗೊತ್ತಾಯಿತು. ಎಂಗೇಜ್ಮೆಂಟ್ ಆಗೋಕ್ಕೂ ಮುಂಚೆ ನನ್ನ ಬಗ್ಗೆ ಸ್ವಲ್ಪ ಯೋಚನೆ ಮಾಡಿ ಅಂತ ಹೇಳ್ತಾರೆ. ಆಗ ಭಾರ್ಗವಿ ಶಟಾಪ್, ಸೀತಾ ಈ ಮನೆ ಸೊಸೆ ಆಗ್ತಾ ಇದ್ದಾಳೆ, ಈ ಮನೆ ಸೊಸೆ ಆಗೋವರೆಗೂ ನೀನು ಏನು ಮಾಡಬಾರ್ದು, ನೀನು ಅವಳ ಬಗ್ಗೆ ಯೋಚನೆ ಮಾಡೋದನ್ನ ಬಿಡು, ಇಲ್ಲ ಅಂದರೆ ನೀನು ಎಲ್ಲಿಂದ ಬಂದಿಯೋ ಅಲ್ಲಿಗೆ ಹೋಗ್ತೀಯಾ, ಪಾರಾಗ್ತೀಯೋ ಅಥವಾ ಜೈಲಿಗೆ ಹೋಗ್ತೀಯೋ ಯೋಚನೆ ಮಾಡು ಅಂತ ಹೇಳ್ತಾರೆ. ಆಗ ಭಾರ್ಗವಿ ಸೀತಾನ ಹೊತ್ಕೊಂಡು ಹೋಗು ಅಂತ ಹೇಳ್ದವಳೆ ಕಾವಲು ಕಾಯ್ತೀನಿ ಅಂತ ಹೇಳ್ತಾ ಇದ್ದಾಳೆ ಅಂತ ತುಂಬಾನೇ ಕನ್ಫ್ಯೂಸ್ ಕನ್ಫ್ಯೂಷನ್ ಆಗ್ಬಿಟ್ಟಿದ್ದಾನೆ ಅಂತ ಅಂದ್ಕೊಳ್ತಾರೆ. ಸೀತಾ, ಈ ಆಸ್ತಿ ನಿನ್ನಿಂದ ನನಗೆ ಸಿಗೋವರೆಗೂ ನಾನು ನಿನಗೆ ಕಾವಲಾಗಿ ಕಾಯ್ತೀನಿ ಅಂತ ಹೇಳ್ತಾರೆ. ಈ ಕಡೆ ರಾಮು ಆಫೀಸಿಂದ ಮನೆಗೆ ನಡ್ಕೊಂಡು ಬರ್ತಾ ಇರ್ತಾರೆ. ನನ್ನ ಕೈಲಿ ಆಗ್ತಾ ಇಲ್ಲ, ಇರೋದು ನೋಡಿದ್ರೆ ಸಿಕ್ಸ್ಟಿ ಫೈವ್ ರುಪೀಸ್ ಇದೆ, ನಾನು ಇಲ್ಲಿಂದ ಹೇಗೆ ರೀಚ್ ಆಗೋದು, ತುಂಬಾ ದೂರ ಇದೆಯಲ್ಲ, ಏನು ಮಾಡೋದಪ್ಪ ಅಂತ ಯೋಚನೆ ಮಾಡ್ತಾ ಇರ್ತಾರೆ. ಆಗ ಸಿಹಿ ರಾಮ್ಗೆ ಹುಷಾರಿಲ್ಲದೆ ಇದ್ದಾಗ ಪೋಸ್ಟ್ ಮ್ಯಾನ್ ಅಂಕಲ್ ಜೊತೆ ಬಂದಿದ್ದು ಅವನಿಗೆ ನೆನಪಾಗುತ್ತೆ. ಆಗ ರಾಮ್ ಅಲ್ಲಿ ಹೋಗ್ತಾ ಇದ್ದ ಒಬ್ಬ ವ್ಯಕ್ತಿನ ಮಾತಾಡಿಸಿ ನನಗೆ ಕಬ್ಬನ್ ಪಾರ್ಕ್ವರೆಗೂ ಡ್ರಾಪ್ ಕೊಡ್ತೀರಾ ಅಂತ ಕೇಳ್ತಾರೆ. ಆಗ ಅವರು ಓಕೆ ಅಂತ ಹೇಳಿದ ಮೇಲೆ ರಾಮ್ ಅವ್ರ ಗಾಡಿನಲ್ಲಿ ಹೋಗ್ತಾರೆ. ಈ ಕಡೆ ಅಂಜಲಿ ಅವರು ರುದ್ರಪ್ರತಾಪ್ ಕಳಿಸಿರೋ ಮೆಸೇಜನ್ನು ನೋಡ್ತಾ ಇರ್ತಾರೆ. ಎಲ್ಲಾನು ಅಣ್ಣಂದಿರೇ ನೋಡ್ಕೊಳ್ತಾರೆ ಅಂತ ಹೇಳಿದ್ರಿ ಅಲ್ವಾ ಅಂಜು ಅವರೇ, ಯಾಕೆ ನನ್ನ ಕೈಯಲ್ಲಿ ಆಗಲ್ವಾ ಅಂತನಾ, ನನಗೂ ಸ್ವಲ್ಪ ಟೈಮ್ ಕೊಡಿ, ನನ್ನ ಕೆಪಾಸಿಟಿ ಏನು ಅಂತ ತೋರಿಸ್ತೀನಿ ಅಂತ ಮೆಸೇಜ್ನ ಸೆಂಡ್ ಮಾಡಿರ್ತಾರೆ. ಆಗ ಅಂಜಲಿ ಅವರು ಏನಾಗಿದೆ ಅವ್ರಿಗೆ ಅಂತ ಯೋಚನೆ ಮಾಡ್ತಾ ಇದ್ರೆ ಅಷ್ಟೊತ್ತಿಗೆ ಪ್ರೇಮ್ ಕುಮಾರಿ ಅವರು ಬಂದು ಕಾಫಿನ ಕೊಡೋಕೆ ಹೋಗ್ತಾರೆ. ಆಗ ಪ್ರಿಯ ಅವರು, ಅಮ್ಮ ನಾನೇ ಕೊಡ್ತೀನಿ, ನಾವಿಬ್ರು ಶೇರ್ ಮಾಡಿಕೊಂಡು ಕುಡಿತೀವಿ ಅಂತ ಇಸ್ಕೊಂಡು, ಸುಬ್ಲಕ್ಷ್ಮಿ ಡೋರ್ನ ಓಪನ್ ಮಾಡು, ಏನಿವಾಗ ಡೋರ್ನ ಓಪನ್ ಮಾಡದೆ ಇದ್ದರೆ ಕಾಫಿನ ಎಲ್ಲ ನಾನೇ ಕುಡ್ಬಿಡ್ತೀನಿ, ಏ ಸುಬ್ಲಕ್ಷ್ಮಿ ಅಂತ ಜೋರಾಗಿ ಹೇಳ್ತಾರೆ. ಆಗ ಓಪನ್ ಮಾಡ್ತಾರೆ. ಆಗ ಪ್ರಿಯ ಅವರು, ತಗೋ ಸುಬ್ ಸುಬ್ಲಕ್ಷ್ಮಿ ಬಿಸಿ ಬಿಸಿ ಕಾಫಿ ಅಂತ ಕೊಡೋದಕ್ಕೆ ಹೋದರೆ ನನಗೆ ಬೇಡ ಅತ್ತಿಗೆ ಅಂತ ಹೇಳ್ತಾರೆ. ಆಗ ಪ್ರಿಯ ಅವರು, ಯಾಕೆ ಸುಬ್ಲಕ್ಷ್ಮಿ ಒಂಥರ ಇದೆಯಾ, ಟಯರ್ಡ್ ಆಗಿರೋ ಥರ ಇದೆ, ವರ್ಕ್ ಲೋಡ್ ಜಾಸ್ತಿ ಇತ್ತಾ ಅಂತ ಕೇಳ್ತಾರೆ. ಆಗ ಅಂಜಲಿ ಸ್ವಲ್ಪ ತಲೆನೋವಿದೆ ಅದಕ್ಕೆ ಅಂತ ಹೇಳಿದರೆ ಆಗ ಪ್ರಿಯಾಮ್ ಅವರು ಕಷಾಯನ ಮಾಡ್ಕೊಂಡು ಬರಲಾ ಅಂತ ಕೇಳ್ತಾರೆ. ಆಗ ಅಂಜು ಅವರು ಏನು ಬೇಡ ಅತ್ತೆ, ಸ್ವಲ್ಪ ರೆಸ್ಟ್ ಮಾಡಿದರೆ ಸರಿ ಹೋಗುತ್ತೆ ಅಂತ ಹೇಳ್ತಾರೆ. ಆಗ ಪ್ರಿಯಾ ಅವರು ಸರಿ ಆಯಿತು ಅಂತ ಹೇಳಿ ಕಾಫಿನ ಅವರೇ ಕುಡಿತಾರೆ. ಈ ಕಡೆ ಭಾರ್ಗವಿ ಸಾಧನ ಸಾಧನ ಅಂತ ಜೋರಾಗಿ ಕಿರ್ಚಾಡ್ತಾ, ನನ್ನ ಥಿಂಗ್ಸ್ನೆಲ್ಲ ಈ ರೀತಿ ಎಳ್ದಿದ್ದು ಯಾರು, ಯಾರು ನನ್ನ ರೂಮ್ಗೆ ಹೋಗಿದ್ದು ಅಂತ ಕಿರ್ಚಾಡ್ತಾ ಇರ್ತಾರೆ. ಆಗ ಸತ್ಯ ಅವರು ನಾನೇ ಅಂತ ಹೇಳಿದ್ರೆ ಆಗ ವಿಶ್ವ ಅವರು ಯಾಕೆ ತಮ್ಮ ಅಂತ ಕೇಳ್ತಾರೆ. ನಾಳೆ ಸೀತಂಗೆ ಎಲ್ಲ ಒಡವೆಗಳನ್ನು ಕೊಡಬೇಕಲ್ಲ, ನಿನ್ನ ಹೆಂಡ್ತಿ ಕೊಡೋ ಥರ ಕಾಣಿಸ್ತಾ ಇಲ್ಲ, ಅದಕ್ಕೆ ನಾನೇ ಕೊಡೋಣ ಅಂತ ಬಂದೆ, ಲಾಕರ್ ಕೀಗೋಸ್ಕರ ತಡ್ಕಾಡ್ದೆ ಸಿಗಲಿಲ್ಲ, ಅದಕ್ಕೆ ಬಂದು ಇಲ್ಲಿ ಕೂತೆ ಅಂತ ಹೇಳ್ತಾರೆ. ಆಗ ಭಾರ್ಗವಿ, ನಿನ್ನ ಗಂಡನಿಗೆ ತಲೆ ಕೆಟ್ಟಿದ್ಯಾ, ಮನೆಗೆ ಬಂದವಳನ್ನ ಹೇಗೆ ನೋಡ್ಕೋಬೇಕು ಅನ್ನೋದು ನನಗೆ ಗೊತ್ತಿಲ್ವಾ, ಮೊದಲು ನಿನ್ನ ಗಂಡನಿಗೆ ಇಲ್ಲಿಂದ ಓ ಕೇಳು ಸಾಧನ ಅಂತ ಹೇಳ್ತಾರೆ.
ಆಗ ಸಾಧನ ಅವರು, ಇಲ್ಲಿಂದ ನಡೀರಿ ನೀವು ಅಂತ ಹೇಳಿದ್ರೆ ನನ್ನನ್ನು ಇಲ್ಲಿಂದ ಬರೀ ಕಳ್ಸೋಕ್ಕೆ ನೋಡ್ತಾ ಇರ್ತೀಯ, ಈ ಮನೇಲಿ ನಡೆಯೋ ಅನ್ಯಾಯ ನಿಮಗೆ ಕಾಣಿಸ್ತಾ ಇಲ್ವಾ ಅಂತ ಕಿರ್ಚಾಡ್ತಾ ಇರ್ತಾರೆ. ಆಗ ಭಾರ್ಗವಿ, ಕಿರ್ಚಾಡ್ಬೇಡ, ಮಾವಯ್ಯ ಬರ್ತಾರೆ ಅಂತ ಹೇಳಿದ್ರೆ ಆಗ ಸತ್ಯ ಅವರು, ಅಪ್ಪಾಜಿ ಬಂದರೆ ಸೀತಂಗೆ ಒಡವೆನ ಕೊಡು ಅಂತ ತಾನೇ ಹೇಳೋದು ಅಂತ ಹೇಳ್ತಾರೆ. ಈ ಕಡೆ ರಾಮು ಅವರು ಮನೆ ಹತ್ರ ಬಂದು ಇಳಿತಾರೆ. ನಂತರ ಅವ್ರಿಗೆ ಅಮೌಂಟ್ನ ಕೊಟ್ಟು ನನ್ನ ಹತ್ರ ಉಳಿದಿರೋದು ಇನ್ನು ಫೈವ್ ರುಪೀಸ್, ಇದು ಮೋಸ್ಟ್ ವ್ಯಾಲ್ಯೂಯಬಲ್ ಮನಿ ಅಂತ ಅಂದ್ಕೊಂಡು ಒಳಗಡೆ ಬರ್ತಾರೆ. ಮನೆಯವರೆಲ್ಲರೂ ನೋಡಿ, ನನ್ನ ಎಂಗೇಜ್ಮೆಂಟ್ ಬಗ್ಗೆ ಯೋಚನೆ ಮಾಡ್ತಾ ಇದ್ದೀರಾ, ಅದಕ್ಕಿಂತ ಒಂದು ಇಂಪಾರ್ಟೆಂಟ್ ವಿಷಯ ಇದೆ, ಅದೇನು ಗೊತ್ತಾ, ನಾನು ಇಡೀ ದಿನ ಫೋರ್ ಹಂಡ್ರೆಡ್ ರುಪೀಸ್ನಲ್ಲಿ ಕಳೆದಿದ್ದೀನಿ, ಇನ್ನು ಫೈವ್ ರುಪೀಸ್ ಉಳಿದಿದೆ. ಆ್ಯಕ್ಚುಲಿ ನಾನು ಸೀತಾ ಹತ್ರ ಚಾಲೆಂಜ್ ಹಾಕಿದ್ದೆ, ಇಡೀ ದಿನ ಫೋರ್ ಹಂಡ್ರೆಡ್ ರುಪೀಸ್ನಲ್ಲಿ ಕಳಿತೀನಿ ಅಂತ. Good experience, it is called money management, you also do it. Interesting story ಹೇಳ್ತೀನಿ ಕೇಳಿ. ನಿನ್ನೆ ಕಾರ್ ಹತ್ರ ಬುಕ್ ಕ್ಯಾಬ್ ಬುಕ್ ಮಾಡೋಣ ಅಂತ ನೋಡಿದೆ, ಜಾಸ್ತಿ ತೋರಿಸ್ತು ಅಂತ ಬೆಳಗ್ಗೆ ನಡೆದಿರೋ ಎಕ್ಸ್ಪೀರಿಯನ್ಸನ್ನೆಲ್ಲ ಮನೆಯವ್ರ ಹತ್ರ ಹೇಳಿ, ಫಸ್ಟ್ ಟೈಮ್ ಚಿಕ್ಕಪ್ಪ ನಿಮ್ಮ ಸಾಲದ ಇನ್ಸ್ಟಾಲ್ಮೆಂಟ್ ಕೊಡ್ತಾ ಇದ್ದೀನಿ, ತಗೊಳ್ಳಿ ಫೈವ್ ರುಪೀಸ್ ಅಂತ ಕೊಡ್ತಾರೆ. ಎಲ್ಲರೂ ಕೂಡ ಶಾಕ್ ಆಗ್ತಾರೆ. ಆಗ ಭಾರ್ಗವಿ, ಅಪ್ಪು ನಾಳೆ ನಿನ್ನ ಎಂಗೇಜ್ಮೆಂಟ್ ಇದೆ, ತುಂಬಾ ಟಯರ್ಡ್ ಆಗಿದೆಯಾ, ಹೋಗಿ ರೆಸ್ಟ್ ಮಾಡು ಅಂತ ಕಳಿಸಿದ್ರೆ ಆಗ ಸರಿ ಚಿಕ್ಕಿ ಅಂತ ರಾಮು, ನಾನು ಇವತ್ತು ನೆಮ್ಮದಿಯಾಗಿ ನಿದ್ದೆ ಮಾಡ್ತೀನಿ ಅಂತ ಹೇಳಿ ಅಲ್ಲಿಂದ ಹೋಗ್ತಾರೆ. ನಂತರ ಸೀತಾ ಮತ್ತು ರಾಮ್ ಎಂಗೇಜ್ಮೆಂಟ್ಗೋಸ್ಕರ ಫುಲ್ ಗ್ರ್ಯಾಂಡಾಗಿ ಅರೇಂಜ್ಮೆಂಟ್ಸ್ ಎಲ್ಲ ಆಗಿರುತ್ತೆ. ಆಗ ಸಾಧನ ಅವರು, ನಾನು ಅರೇಂಜ್ ಮಾಡಿರೋ ರಿಂಗ್ಗಳನ್ನು ಅಕ್ಕ ಒಪ್ಪಿದ್ರೆ ಸಾಕು ಅಂತ ಬಂದು ತೋರಿಸ್ತಾರೆ. ಆಗ ಭಾರ್ಗವಿ ಅವರು, ಸಾಧನ ತುಂಬಾ ಚೆನ್ನಾಗಿ ಅರೇಂಜ್ ಮಾಡಿದ್ಯಾ, ಗ್ರೇಟ್ ಟ್ಯಾಲೆಂಟ್ ಅಂತ ಹೊಗಳ್ತಾ ಇರ್ತಾರೆ. ಆಗ ಸಾಧನ ಅವರು, ಅಕ್ಕ ನೀವು ಒಪ್ಕೊಂಡ್ರೆ ನನಗೆ ತುಂಬಾ ಖುಷಿಯಾಗುತ್ತೆ, ಇಷ್ಟು ದಿನ ಆದಮೇಲೆ ನಮ್ಮ ಮನೆಯಲ್ಲಿ ಶುಭ ಕಾರ್ಯ ನಡೀತಾ ಇದೆ ಅಂತ ಹೇಳ್ತಾರೆ. ಆಗ ಭಾರ್ಗವಿ, ಹೌದು ಮತ್ತೆ ಅಪ್ಪು ನಿಶ್ಚಿತಾರ್ಥ ಅಲ್ವಾ, ಅದು ನಮ್ಮ ಚಿನ್ನದಂಥ ಸೀತಾ ಜೊತೆ ಖುಷಿ ಆಗಲ್ವಾ ನನಗೆ, ಬೇರೆ ಕೆಲಸಗಳು ಇದ್ದರೆ ನೋಡೋಗು ಸಾಧನ ಅಂತ ಕಳಿಸ್ತಾರೆ. ಕೆಲವೊಂದು ಬೇಕು ಅಂದರೆ ಕೆಲವೊಂದನ್ನು ಸಹಿಸ್ಕೋಬೇಕಲ್ಲ ಅಂತ ಯೋಚನೆ ಮಾಡ್ತಾ ಇರ್ತಾರೆ. ಇದಾಗಿತ್ತು ಮಂಗಳವಾರದ ಸಂಚಿಕೆ. ಮುಂದಿನ ವಿಡಿಯೋದಲ್ಲಿ ಸೀತಾ ಮತ್ತು ರಾಮ್ ಎಂಗೇಜ್ಮೆಂಟ್ನ ನೋಡೋಣ. ನಮ್ಮ ವಿಡಿಯೋ ನಮಗೆ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. Thank you for watching.